ಸ್ನೇಹಿತರೆ, ಬದಲಾವಣೆ, ಪರಿವರ್ತನೆ, ರೂಪಾಂತರಣ ಈ ಮೂರಕ್ಕೂ ವ್ಯತ್ಯಾಸ ಇದೆ. ತ್ರೀ ಜನ್ರೇಷನ್ ಅಂದರೆ ಮೊಮ್ಮಗ, ಅಪ್ಪ, ತಾತ, ಈ ರೀತಿ. ಬದಲಾವಣೆ ಅಂದರೆ ಒಂದು ವಸ್ತು ಅಲ್ಲಿತ್ತು, ಅದನ್ನು ತಗೊಂಡು ಬಂದು ಇಲ್ಲಿಟ್ಟೆ, ಇದು ಬದಲಾವಣೆ. ಪರಿವರ್ತನೆ ಅಂತಂದರೆ ಆ ವಸ್ತು ಹೀಗಿತ್ತು, ಅದನ್ನು ನಾನು ಹೀಗೆ ಮಾಡಿದೆ, ಇದು ಪರಿವರ್ತನೆ. ರೂಪಾಂತರಣ ಅಂದರೆ ಯಾವುದೋ ಒಂದು ಇಟ್ಟಿಗೆಯನ್ನು ತಗೊಂಬಂದು ಅದರಲ್ಲಿ ಚೆನ್ನಾಗಿ ಕೆತ್ತಿ ಒಂದು ಶಿಲೆಯನ್ನಾಗಿ ನಾನು ಪ್ರದರ್ಶನಕ್ಕೆ ಇಡ್ತೀನಿ, ಇದು ರೂಪಾಂತರಣ. ಅಂದರೆ ಮುಂಚೆ ಇಟ್ಟಿಗೆ ಇದ್ದಾಗ ಅದರ ಬೆಲೆ ಒಂದು ಐದು ರೂಪಾಯಿ, ಹತ್ತು ರೂಪಾಯಿ. ಈಗ ಕಲಾಕೃತಿ ರಚಿಸಿದ ನಂತರ ಇದರ ಬೆಲೆ ಐದು ಸಾವಿರ, ಹತ್ತು ಸಾವಿರ. ಇದನ್ನು ರೂಪಾಂತರಣ ಅಂತ ಕರೀತಾರೆ. ಅದೇ ರೀತಿ ನಿಮಗೆ ಬದಲಾವಣೆ ಬೇಕು ಅಂದರೆ ಇಪ್ಪತ್ತೊಂದು ಬಾರಿ ಬದಲಾಯಿಸಬೇಕು. ನಿಮಗೇನಾದರೂ ಪರಿವರ್ತನೆ ಬೇಕು ಅಂದರೆ ನಲವತ್ತೆಂಟು ಬಾರಿ ಪರಿವರ್ತನೆ ಮಾಡಬೇಕು. ನಿಮಗೇನಾದರೂ ರೂಪಾಂತರಣ ಬೇಕು ಅಂದರೆ ನೂರ ಎಂಟು ಬಾರಿ ರೂಪಾಂತರಣಕ್ಕೆ ದಾರಿ ಮಾಡಿಕೊಡು. ನೀವು ನಿಮ್ಮ ಜೀವನದಲ್ಲಿ ಬದಲಾವಣೆ ಮಾಡ್ಕೊಳ್ತೀರಾ, ಪರಿವರ್ತನೆ ಮಾಡ್ಕೊಳ್ತೀರಾ ಅಥವಾ ರೂಪಾಂತರಣವನ್ನು ಮಾಡ್ಕೊಳ್ತೀರಾ, ಅದೆಲ್ಲವೂ ನಿಮಗೆ ಬಿಟ್ಟಿದ್ದು.